ಜಾತ್ರೆ ತಯಾರಿ ನಾನು ನಿಮಗೆ ಮೊದಲನೇ ವ್ಲಾಗಲ್ಲಿ ತೋರಿಸಿದ್ದೆ. ಜಾತ್ರೆ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಅದರಲ್ಲೂ ನಮ್ಮೂರ ಜಾತ್ರೆ ಅಂದರೆ ಅದ್ರ ಸಂಭ್ರಮನೇ ಬೇರೆ ಅಲ್ವಾ? ಏನೋ ಒಂದು ರೀತಿ ಭಾವುಕತೆ, ಚಿಕ್ಕಕ್ಕಿದ್ದಾಗಿಂದ ಇರೋ ಆ ನಂಟನ್ನು ಅಷ್ಟು ಸುಲಭವಾಗಿ ಪದಗಳಲ್ಲಿ ವರ್ಣಿಸಲಾಗಲ್ಲ. ಅದು ನಮ್ಮೂರಲ್ಲಿ ನಡೆಯೋ ಜಾತ್ರೆ ಅಂತ ಹೇಳಿದ ತಕ್ಷಣ ಅದೆಷ್ಟು ನೆನಪುಗಳು ಒಮ್ಮೆ ಮನದಲ್ಲಿ ಹಾದು ಹೋಗುತ್ತೆ. ಅಪ್ಪನ ಬೆನ್ನು ಹತ್ತಿ ಹೆಗಲ ಮೇಲೆ ಕೂತು ಪುಟ್ಟ ಕಣ್ಣುಗಳನ್ನು ಇಷ್ಟಗಳ ಅರಳಿಸಿ ನೋಡಿದ್ದ ಇಡೀ ಜಾತ್ರೆಯ ಪನೋರಮಿಕ್ ನೋಟ ಮತ್ತೆ ಅಷ್ಟೇ ರಂಗು ರಂಗಾಗಿ ತೆರೆದುಕೊಳ್ಳುತ್ತೆ. ಜಾತ್ರೆ ಸ್ಟಾರ್ಟ್ ಆಗಿ 2-3 ದಿನ ಆದರೂ ನನಗಂತೂ ಜಾತ್ರೆ ಕಡೆ ಹೋಗೋಕ್ಕಾಗಿಲ್ಲ. ಯಾಕೆ ಅಂತಂದರೆ ಒಂದಿನ ಇನ್ನೇನು ರೆಡಿಯಾಗಿ ಹೋಗಬೇಕು ಅನ್ನೋಷ್ಟರಲ್ಲೇ ಜುರ್ರ್ ಅಂತ ಮಳೆ ಹೋಯಿತು, ಗುಡುಗು ಸಿಡ್ಲು ಆರ್ಭಟ ಜೋರಾಯಿತು. ಸೊ ಹಾಗಾಗಿ ನಾನು ಜಾತ್ರೆಗೆ ಹೋಗಲಿಕ್ಕಾಗಿಲ್ಲ. ಇನ್ನೊಂದು ದಿನ ನೆಕ್ಸ್ಟ್ ಡೇ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಒಂದು ಫಂಕ್ಷನ್ ಅಟೆಂಡ್ ಮಾಡಬೇಕಿತ್ತು. ಸೊ ಹಾಗಾಗಿ ನಾನು ಫಂಕ್ಷನ್ ಕಡೆ ಹೋದ್ವಿ ನಾವು ಎಲ್ಲ. ಬರೋ ತನಕ ರಾತ್ರಿ ಲೇಟಾಗಿ ಹೋಯಿತು. ಸೊ ಅವತ್ತು ಕೂಡ ಜಾತ್ರೆ ಕನಸು ಟುಸ್ಸಾಯಿತು. ಸೊ ನೆಕ್ಸ್ಟ್ ಡೇ ಇವತ್ತು ಹೋಗಲೇಬೇಕು ಅಂತ ತೀರ್ಮಾನ ಮಾಡಿ ನಾವು ಜಾತ್ರೆ ಕಡೆ ಹೊರಟಿದ್ದೀವಿ ಗೈಸ್. ಸೊ ನೋಡಿ, ನಮ್ಮೂರ ಜಾತ್ರೆ ಕೆರೆ ದಂಡೆ ಮೇಲೆ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ನಿಮಗೆ ಪ್ರಿಪ್ರೇಷನ್ ತೋರಿಸಿದ್ದೆ. ಕೆರೆ ದಂಡೆ ಮೇಲೆ ಅಂಗಡಿ ಮುಂಗಟ್ಟುಗಳನ್ನು ಹಾಕೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಅಂತ. ನೋಡಿ, ವೆರೈಟಿ ವೆರೈಟಿ ಅಂಗಡಿ ಮುಂಗಟ್ಟುಗಳು ಬಂದಿದ್ದಾವೆ. ತೋರಣಗಳು, ಬೆಡ್ಶೀಟು, ಆಮೇಲೆ ಬಳೆ ಅಂಗಡಿ, ಮಕ್ಕಳ ಆಟಿಕೆ ಅಂಗಡಿ, ಸಿಕ್ಕಾಪಟ್ಟೆ ಅಂಗಡಿ ಬಂದಿದೆ. ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದಂತೆ ಇದು ಗಣಪತಿ ಕೆರೆ ನೋಡಿ. ಒಂದು ಕಡೆ ಮಸೀದಿ ಲೈಟು ಕಂಗೊಳಿಸ್ತಾ ಇದ್ದರೆ ಇನ್ನೊಂದು ಕಡೆ ನಮ್ಮ ಗಣಪತಿ ದೇವಸ್ಥಾನದ ಲೈಟ್ ಕಂಗೊಳಿಸ್ತಾ ಇದೆ. ಎರಡು ಸಮೇತ ತುಂಬ ಚೆನ್ನಾಗಿ ಲೈಟಿಂಗ್ಸ್ ಕಂಗೊಳಿಸ್ತಾ ಇತ್ತು. ನಾನು ಅವಾಗೆ ಹೇಳ್ದಂಗೆ ಮನರಂಜನೆಗೇನು ಕಮ್ಮಿ ಇರಲಿಲ್ಲ. ಕೆರೆಯಲ್ಲಿ, ಗಣಪತಿ ಕೆರೆಯಲ್ಲಿ ಬೋಟಿಂಗ್ ಇತ್ತು. ಮತ್ತು ತಿಂಡಿ ಪ್ರಿಯರಿಗಂತೂ ವಿಧ ವಿಧ ಬಗೆಯ ತಿನಿಸುಗಳು, ಮಹಿಳೆಯರ ಪ್ರಿಯ ಸೌಂದರ್ಯವರ್ಧಕ ಆಭರಣ ಬೆಳೆಗಳ ಮಳಿಗೆಗಳು, ಬಟ್ಟೆ, ಬ್ಯಾಗು, ಮಕ್ಕಳ ಆಟಿಕೆಗಳ ಮಳಿಗೆಗಳು, ಮಹಿಳೆಯರಿಗೆ ಗೃಹೋಪಕರಣ ಮಳಿಗೆಗಳು, ಹೀಗೆ ಸಕಲ ರೀತಿಯ ಮನರಂಜನೆ ಈ ಜಾತ್ರೆಯಲ್ಲಿತ್ತು.
ಸೊ ಈ ಜಾತ್ರೆ ಅಂದರೆ ಏನು, ಜಾತ್ರೆ ಅಂದರೆ ಏನು ಅಂತ ಮೊದಲು ತಿಳ್ಕೊಳ್ಳೋಣ. ದೇವರ ಜಾತ್ರೆ ಗ್ರಾಮಗಳ ಒಂದು ಪ್ರಮುಖ ಪರಂಪರೆ. ಸಾಮಾನ್ಯವಾಗಿ ಒಂದು ಸಾರ್ವಜನಿಕ ಉದ್ದೇಶಕ್ಕಾಗಿ ಒಂದುಗೂಡುವಿಕೆಯನ್ನು ಜಾತ್ರೆ ಅಂತ ಹೇಳ್ತಾರೆ. ಸೊ ನಮ್ಮೂರಲ್ಲಿ ಎರಡು ಜಾತ್ರೆ ನಡೆಯುತ್ತೆ. ಒಂದು ಪ್ರತಿ ವರ್ಷ ಗಣಪತಿ ಜಾತ್ರೆ ನಡೆಯುತ್ತೆ, ಮತ್ತು 3 ವರ್ಷಕ್ಕೊಮ್ಮೆ ಮಾರಿ ಜಾತ್ರೆ ನಡೆಯುತ್ತೆ. ನೆಕ್ಸ್ಟ್ ಇಯರ್ ಇದೆ ಮಾರಿ ಜಾತ್ರೆ ನಮ್ಮೂರಲ್ಲಿ. ಜಾತ್ರೆ ಅಂತಂದಮೇಲೆ ಬೆಂಡು ಬತ್ತಾಸ್ ಅಂಗಡಿ, ಜಿಲೇಬಿ ಅಂಗಡಿ, ಕಬ್ಬಿನ ಹಾಲಿನ ಅಂಗಡಿ ಬರದೇ ಹೋದರೆ ಅದು ಜಾತ್ರೆನೇ ಅಲ್ಲ ಗೈಸ್. ಸೊ ನೋಡಿ, ಬೆಂಡು ಬತ್ತಾಸ್ ಅಂಗಡಿ ಬಂದೇ ಬರುತ್ತೆ. ಮತ್ತು ಈ ಸರಿ ಅಂತೂ ತೋರಣಗಳು ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದ್ವು. ಒಂದ್ರಿಗಿಂತ ಒಂದು ವೆರೈಟಿ ತೋರಣಗಳಿದ್ವು. ಖಾರ ಮಂಡಕ್ಕಿ ಅಂಗಡಿ, ಐಸ್ ಕ್ರೀಮ್ ಅಂಗಡಿ. ಇಲ್ಲಿ ನೋಡಿ ತೋರಣಗಳು ಒಂದ್ರಿಗಿಂತ ಒಂದು ಚೆನ್ನಾಗಿದ್ವು. ತೋರಣಗಳು ಸಿಕ್ಕಾಪಟ್ಟೆ ಚೆನ್ನಾಗಿದ್ದಾವೆ, ಕಲ್ಲರ್ ಕಲ್ಲರಾಗಿ ಕಲರ್ಫುಲ್ಲಾಗಿದ್ದಾವೆ ಗೈಸ್ ತೋರಣಗಳು. ಬಟ್ಟೆ ಅಂಗಡಿಗಳಿಗೂ ಏನು ಕೊರತೆ ಇರಲಿಲ್ಲ, ಬ್ಯಾಗ್ ಅಂಗಡಿಗಳಿಗೂ ಕೊರತೆ ಇರಲಿಲ್ಲ. ಬಳೆ, ಹಸಿರು ಗಾಜಿನ ಬಳೆಗಳು ಅದು ಕೂಡ ಕಂಗೊಳಿಸ್ತಾ ಇತ್ತು ಕಣ್ಣಿಗೆ. ನೋಡಿ, ಇಲ್ಲೂ ಒಂದು ಕಡೆ ತೋರಣ ಇದೆ. ನಾನು ಹೇಳಿದ್ನಲ್ಲ ಆವಾಗಲೇ ಹೇಳ್ದಂಗೆ ತೋರಣಗಳು ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದ್ವು ಗೈಸ್. ಜಾತ್ರೆ ಎಲ್ಲ ಸುತ್ತರ್ಕೊಂಡ್ಮೇಲೆ ಹಶ್ವಾಗಿ ಶುರುವಾಯಿತು. ಸೊ ಅಲ್ಲೇ ಬ್ರಾಹ್ಮಣ ಕೇರಿ ಅಂತ ಜಾತ್ರೆ ಹತ್ರನೇ ಗಣಪತಿ ದೇವಸ್ಥಾನದ ಹತ್ರ ಈ ಅಂಗಡಿ ಇರೋದು. ಇಲ್ಲಿ ಹಸಿ ಹಪ್ಪಳ ಮತ್ತು ಹಾಲ್ಗರಿಗೆ ಮತ್ತು ತಟ್ಟೆ ಇಡ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ ಗೈಸ್. ನೋಡಿ ಹಾಲ್ಗರಿಗೆ ನಾವು 2 ಪ್ಲೇಟ್ ಹಸಿ ಹಪ್ಪಳ ಮತ್ತು 3 ಪ್ಲೇಟ್ ಹಾಲ್ಗರಿಗೆ ತೊಗೊಂಡ್ವಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಗೈಸ್. ನೀವು ಸಾಗರದವರೇ ಆದರೆ ಒಮ್ಮೆ ವಿಸಿಟ್ ಕೊಡಿ ಇಲ್ಲಿ. ಮೈಸೂರು ಕೆಫೆ ಹೋಟ್ಲಿಂದ ಸೀದಾ ಮುಂದೆ ಬಂದರೆ ಬ್ರಾಹ್ಮಣ ಕೇರಿ ಸಿಗುತ್ತೆ. ಶ್ರೀಧರ ಕೃಪಾ ಪಕ್ಕ ಇದೆ ಅಂಗಡಿ, ಅದು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಒಮ್ಮೆ ವಿಸಿಟ್ ಕೊಡಿ ಗೈಸ್ ನೀವು ಸಾಗರದವರೇ ಆದರೆ. ಹಾಗೆ ನಾವು ತಿನ್ಕೊಂಡು ಮತ್ತೆ ಜಾತ್ರೆ ಕಡೆಗೆ ಬಂದ್ವಿ. ಬರೋ ತನಕ ಸುಮಾರು ಒಂದು 8 ಗಂಟೆ ಆಗಿತ್ತು. ರಿಟರ್ನ್ ನಾವು ನಮ್ಮ ಮನೆ ಕಡೆ ಹೋಗಬೇಕು. ಸೊ ನಮ್ಮದು ಆ ಕಡೆ ದಿಮ್ಮ ಕಡೆ ಇರೋದು, ಹಾಗಾಗಿ ಆ ಕಡೆ ಮತ್ತೆ ಹೋಗ್ತಾ ಇದ್ದೀವಿ ನೋಡಿ. ನಾವು ಹೋಗೋದು ಬರುವಾಗ ಅಷ್ಟೆಲ್ಲ ಜನ ಇರಲಿಲ್ಲ, ಹೋಗೋ ಹೊತ್ತಿಗೆ ನಾವು ಮತ್ತೆ ನೋಡಿ ಜನ ಸಿಕ್ಕಾಪಟ್ಟೆ ಜನ ಸೇರಿದರು. ಸುಮಾರು ಒಂದು 11, 11:30 ತನಕ ಜನ ಇರ್ತಾರೆ ಸಾಗರದಲ್ಲಿ ಜಾತ್ರೆಯಲ್ಲಿ. ಆ್ಯಸ್ ಯೂಶುವಲ್ ಎಲ್ಲ ಊರಲ್ಲೂ ಹಾಗೆ ಇರ್ತಾರೆ. ಮತ್ತು 5 ದಿನ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಇತ್ತು. ನಾನು ಹೋಗಿದ್ದ ದಿನ ಪುಟ್ಟ ಪುಟ್ಟ ಮಕ್ಕಳ ಡ್ಯಾನ್ಸ್ ಇತ್ತು. ಮಕ್ಕಳು ಹೇಗೆ ಡ್ಯಾನ್ಸ್ ಮಾಡಿದ್ರು ಚಂದ. ಚಿನ್ನಾರಿ ಮುತ್ತ ಹಾಡಿಗೆ ಡ್ಯಾನ್ಸ್ ಮಾಡ್ತಾಯಿದ್ವು ಮಕ್ಕಳು. ನೋಡಿ ಎಷ್ಟು ಚಂದ ಕುಣಿತಾ ಇದ್ದಾವೆ, ಸಿಕ್ಕಾಪಟ್ಟೆ ಚಂದ ಅಲ್ವಾ ಸಣ್ಣ ಮಕ್ಕಳು, ಪುಟ್ಟ ಪುಟ್ಟ ಮಕ್ಕಳು ಪುಟ್ಟ ಪುಟ್ಟ ಹೆಜ್ಜೆ ಹಾಕೋದು, ಕೈ ಗ್ಲೌಸೆಲ್ಲ ಹಾಕ್ಕೊಂಡು ಸಿಕ್ಕಾಪಟ್ಟೆ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಹಾಗೆ ಜನಗಳು ಕೂಡ ಸಿಕ್ಕಾಪಟ್ಟೆ ಇದ್ದರು. ಒಂದು ಕಡೆ ಹಣ್ಣು ಕಾಯಿ ವ್ಯವಸ್ಥೆ ಕೂಡ ತೇರಿನ ಪಕ್ಕನೇ ಇತ್ತು. 4ರಿಂದ 5 ದಿನ ತೇರಿರುತ್ತೆ, ಆಮೇಲೆ ತೇರನ್ನು ತೆಗಿತಾರೆ. ಜಾತ್ರೆ ಒಂದು 15 ದಿನ ಅಂತೂ ಇರುತ್ತೆ, ಇನ್ನು 19ನೇ ತಾರೀಕು ತನಕ ಇರುತ್ತೆ ಅಂತ ಹೇಳ್ತಾ ಇದ್ದರು, ನನಗೂ ಸರಿ ಗೊತ್ತಿಲ್ಲ. ಒಂದು ಕಡೆ ಕಬ್ಬಿನ ಹಾಲು ಮತ್ತು ಜಿಲೇಬಿ, ಸ್ವೀಟ್ ಅಂಗಡಿಗಳು ಇವೆಲ್ಲ ನೋಡಿದ ಕೂಡ ಬಾಯಲ್ಲಿ ಒಂದ್ಸಲ ನೀರೇ ಬಂದುಬಿಡುತ್ತೆ.
ಸೊ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಜಾತ್ರೆ ಮಾತ್ರ. ನೋಡಿ ಇಲ್ಲಿ ಪೊಟ್ಯಾಟೊ ರೋಲ್ಸು, ಇದು ನಾವು ಒಂದು ತೊಗೊಂಡ್ವಿ, ಪೊಟ್ಯಾಟೊ ರೋಲ್ಸ್ ತೊಗೊಂಡು ತಿಂದ್ವಿ. ಮತ್ತು ಕಬ್ಬಿನ ಹಾಲು ಕೂಡ ಒಂದು ಲೋಟ ಕುಡಿದ್ವಿ. ಏನೇನು ತಿಂದ್ವೋ ಏನೇನು ಬಿಟ್ವೋ ನಮಗೆ ಗೊತ್ತಿಲ್ಲ. ಎಂತಕ್ಕಂದರೆ ಒಂದು ಕಡೆ ಬಿಸಿ ಬಿಸಿ ಮಸಾಲೆ ಪುರಿ, ಪಾನಿಪುರಿ ಅಂಗಡಿಗಳು ನಮ್ಮನ್ನು ಬಾ ಬಾ ಅಂತ ಕರಿತಾ ಇದ್ವು. ಸೊ ಕಬ್ಬಿನ ಹಾಲು ಕುಡ್ಕೊಂಡು ಪೊಟ್ಯಾಟೊ ಟ್ವಿಸ್ಟರ್ ತಿನ್ಕೊಂಡು ಇನ್ನೊಂದು ಕಡೆ ಮಸಾಲೆ ಪುರಿ ಸಮೇತ ಬ್ಯಾಟಿಂಗ್ ಮಾಡಿದ್ದಾಯಿತು. ಸೊ ನೋಡಿ ಹಾಗೆ ಲಾಸ್ಟು ಐಸ್ ಕ್ರೀಮ್ ತಿನ್ಕೊಂಡು ನಾವು ಮನೆ ಕಡೆ ಹೋದ್ವಿ. ಮತ್ತು ಇದು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಅಲ್ಲಿ ಮಧ್ಯೆ ಮಧ್ಯೆ ಒಂದು ಸೌಂಡ್ ಸ್ಪೀಕರ್ ಇಟ್ಕೊಂಡು ಹಾಡು ಹೇಳ್ತಾಯಿದ್ರು. ಸಿಕ್ಕಾಪಟ್ಟೆ ಚೆನ್ನಾಗಿ ಹಾಡು ಹೇಳ್ತಾಯಿದ್ರು, ನಂಗೆ ತುಂಬ ಇಷ್ಟ ಆಯಿತು. ಎರಡು ಕಡೆ ಹಾಡು ಹೇಳ್ತಾಯಿದ್ರು. ಒಂದು ಪೊಲೀಸ್ ಸ್ಟೇಷನ್ ಹತ್ರ ಒಂದು ಹಾಡು ಹೇಳ್ತಾಯಿದ್ರು, ಇನ್ನೊಂದಲ್ಲಿ ಕೆರೆ ಹತ್ರ ಒಂದು ಹಾಡು ಹೇಳ್ತಾಯಿದ್ರು. ನೋಡಿ ಮಹಿಳೆಯರ ಅಲಂಕಾರ ವಸ್ತುಗಳು, ಕ್ಲಿಪ್ಪು, ನೈಲ್ ಪಾಲಿಶು, ಸರ ಎಲ್ಲ ಇದ್ವು. ಲಾಸ್ಟಿಗೆ ನೋಡಿ ನಾವು ಹೇಳ್ದಂಗೆ ಒಂದು ಮಸಾಲೆ ಪೂರಿ ತಿಂದ್ಕೊಂಡು, ಒಂದು ಮಸಾಲೆ ದೋಸೆ ತಿಂದಿಲ್ಲ, ಮಸಾಲೆ ದೋಸೆ ಕೂಡ ಬಂದಿತ್ತು. ಯಾಕೆ ಅಂತಂದರೆ ಮಸಾಲೆ ಪೂರಿ ತಿಂದರೆ ನಮಗೆ ಹೊಟ್ಟೆ ಫುಲ್ಲಾಗಿಬಿಟ್ಟಿತ್ತು, ಹಾಗಾಗಿ ನಾವು ಮಸಾಲೆ ದೋಸೆ ತಿಂದಿಲ್ಲ. ಸೊ ಹಾಗೆ ಜಾತ್ರೆ ಸುತ್ತಾಡಿಕೊಂಡು ಹಾಗೆ ಮುಂದೆ ಬಂದರೆ ಇಲ್ಲಿ ತೊಟ್ಟಿಲುಗಳು ಹಾಕಿದ್ದಾರೆ. ಜಾಯಿಂಟ್ ವಿಲ್ಲು, ಕೊಲಂಬಸ್ಸು, ಆಮೇಲೆ ಟೊರಟೊರ, ಏರೋಪ್ಲೇನು, ಚಿಕ್ಕ ಮಕ್ಕಳಿಗೆ ಟ್ರೈನು ಎಲ್ಲ ಹಾಕಿದ್ದಾರೆ. ನೋಡಿ ಮೆಣಸಿನ್ಕಾಯಿ ಬೋಂಡ, ಹಪ್ಪಳ, ಇದಂತೂ ನಾವು ಚಿಕ್ಕಕ್ಕಿದ್ದಾಗಿಂದ ಈ ಅಂಗಡಿ ಜಾತ್ರೆ ಅಂದ ಕೂಡಲೇ ಒಂದು ಬೆಡ್ಡೋ ಬತ್ತಾಸ್ ಅಂಗಡಿ, ಒಂದು ಮೆಣಸಿನ್ಕಾಯಿ ಬೋಂಡ, ಹಪ್ಪಳದ ಅಂಗಡಿ ಸರ್ವೇ ಸಾಮಾನ್ಯ, ಕಾಮನ್. ಆವಾಗ ಹೇಗಿತ್ತು ಈಗಲೂ ಅವೆರಡು ಅಂಗಡಿ ಹಾಗೆ ಇದೆ. ಸೊ ನಾವು ಅದು ತಿಂದಿಲ್ಲ, ಯಾಕೆಂತಂದರೆ ಸಿಕ್ಕಾಪಟ್ಟೆ ತಿಂದ್ಬಿಟ್ಟಿದ್ವಿ. ಯಾವಾಗ ಹೇಳ್ದಂಗೆ ಹೊಯ್ಸಿ ಹಪ್ಪಳ, ಹಾಲ್ಗರ್ಗೆ, ಮಸಾಲೆ ಪುರಿ, ಅದು ಇದು ವಗೇರ ವಗೇರ ಅಂತ ಸಿಕ್ಕಾಪಟ್ಟೆ ತಿಂದು ಹೊಟ್ಟೆ ಫುಲ್ ಆಗಿಬಿಟ್ಟಿತ್ತು. ಸೊ ನೋಡಿ ಇಲ್ಲಿ ಟೊರೊಟೊರ ಇದೆ. ಇದು ಲಾಸ್ಟ್ ಇಯರ್ ಬಂದಂಗೆ ಈ ವರ್ಷವೂ ಬಂದಿದೆ. ಟ್ರೈನು, ಕೊಲಂಬಸ್ಸು ಎಲ್ಲ ಬಂದಿದೆ. ಸೊ ನಾವೇನು ಹತ್ತಿಲ್ಲ, ನಾನಂತೂ ಹತ್ತಿಲ್ಲ, ಯಾಕಂದರೆ ನಂಗೆ ಸ್ವಲ್ಪ ಭಯ, ಹಾಗಾಗಿ ನಾನೇನು ಹತ್ತಲಿಲ್ಲ. ನಾನು ದೂರ ನಿಂತ್ಕೊಂಡು ವೀಕ್ಷಣೆ ಮಾಡ್ತೀನಿ ಬಿಟ್ಟರೆ ನಾನು ಯಾವುದೂ ರಿಸ್ಕ್ ತಗೊಳ್ಳಲ್ಲ. ಯಾಕೆ ಅಂತಂದರೆ ಏನಾದ್ರು ಆಗಿಬಿಟ್ರೆ ನಂಗೆ ಹೆದರಿಕೆ, ಹಾಗಾಗಿ ನಾನೇನು ತೊಟ್ಲುಗಳನ್ನ ಹತ್ತೋದಿಲ್ಲ, ಹಾಗೆ ದೂರ ನಿಂತ್ಕೊಂಡು ವೀಕ್ಷಣೆ ಮಾಡ್ತೀನಿ ಗೈಸ್. ಹಾಗೆ ಜಾತ್ರೆ ಪೇಟೆಯಲ್ಲಿ ನಿಂತ್ಕೊಂಡು ಒಂದು ಸೆಲ್ಫಿ ತೆಕ್ಕೊಂಡಿದ್ದು ಆಯಿತು ನಾವೆಲ್ಲ. ಇವನು ಶರತ್ ಅಂತ, ಸೊ ನಮ್ಮ ಪಕ್ಕದ ಮನೆಯವರ ಮಗ, ನಾವು ಅವರೆಲ್ಲ ಸೇರ್ಕೊಂಡು ಒಟ್ಟಿಗೆ ಹೋಗಿದ್ದು ಜಾತ್ರೆಗೆ. ಅವಾಗೆ ಹೇಳ್ದಂಗೆ ಅಂಗಡಿಗಳನ್ನ ಕೆರೆ ದಂಡೆ ಮೇಲೆ ಬಂದರೆ ಈ ತೊಟ್ಟಿಲುಗಳು ಎಲ್ಲ ಕೆರೆ ಎರಡು ಕಡೆ ಒಂದು ಗದ್ದೆ ಇದೆ, ಗದ್ದೆ ಬಯಲಲ್ಲಿ ಈ ತೊಟ್ಟಿಲುಗಳನ್ನು ಹಾಕಿದ್ರು. ಮಹಿಳೆಯರಿಗೆ ಬೇಕಾದ ಸೌಂದರ್ಯವರ್ಧಕಗಳು, ಮಕ್ಕಳಿಗೆ ಬೇಕಾದ ಆಟಿಕೆಗಳು, ಮತ್ತು ಹುಡುಗರಿಗೆ ಹುಡುಗಿಯರಿಗೆ ಬೇಕಾದ ಮಸಾಲೆ ಪುರಿ ಅಂಗಡಿಗಳು. ನೋಡಿ ಮಸಾಲೆ ಪುರಿ ಅಂಗಡಿ ಕೂಡ ಇದೆ ಇಲ್ಲಿ. ಸೊ ಸಿಕ್ಕಾಪಟ್ಟೆ ವೆರೈಟಿ ಅಂಗಡಿ ಇದೆ.
ಲಾಸ್ಟಿಗೆ ಜೋಳ ತೊಗೊಂಡು, ಆಮೇಲೆ ಒಂದು ಐಸ್ ಕ್ರೀಮು ತೊಗೊಂಡು ನಾವು ನಮ್ಮ ಮನೆ ಕಡೆಗೆ ಪ್ರಯಾಣ ಬೆಳೆಸಿದ್ವಿ ಗೈಸ್. ಸೊ ಇವತ್ತಿನ ಜಾತ್ರೆ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನೀವು ಸಾಗರದವರೇ ಆದರೆ ದಯವಿಟ್ಟು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, tata, bye bye.